ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಬೋಧನಾ ವಿಧಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಹೇಗೆ ಬಿಡಿಸಬೇಕು ಅನ್ನೋದನ್ನು ಹೇಳ್ತೀನಿ. ಹದಿನೈದು ಪ್ರಶ್ನೆಗಳು ಬೋಧನಾ ವಿಧಾನಕ್ಕೆ ಮಾತ್ರ ಸಂಬಂಧಿ ಸಂಬಂಧಪಟ್ಟಿರ್ತವೆ. ಈ ಬೋಧನಾ ವಿಧಾನಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆಗಳನ್ನು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಆಲಿಸು ಹದಿನಾರನೇ ಪ್ರಶ್ನೆ, ಆಲಿಸುವ ಕೌಶಲದಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷ ಅಂತ ಪ್ರಶ್ನೆ ಇದೆ. ಇಲ್ಲಿ ನಾಲ್ಕು ಆಪ್ಷನ್ಗಳಿವೆ. ಒಂದನೇ ಆಪ್ಷನ್, ವಿಷಯ ವ್ಯಕ್ತಿಯ ಬಗ್ಗೆ ಪೂರ್ವಾಗ್ರಹ ಹೊಂದಿ ಕೇಳುವುದು. ಎರಡನೇದು ಅತಿ ವೇಗದ ಮಾತುಗಾರಿಕೆ. ಮೂರನೇ ಆಪ್ಷನ್, ಹಿಂಜರಿಕೆ ತೋರುತ್ತಾ ಮಾತನಾಡುವುದು. ನಾಲ್ಕನೇ ಪ್ರಶ್ನೆ ನಾಲ್ಕನೇ ಆಪ್ಷನ್, ಬಿಟ್ಟು ಬಿಟ್ಟು ವಿಷಯ ಆಲಿಸುವುದು. ಇಲ್ಲಿ ಆಲಿಸುವ ಆಲಿಸುವುದು ಅಂದರೆ ಇದಕ್ಕೆ ಇಲ್ಲಿ ಎಲ್ ಎಸ್ ಆರ್ ಡಬ್ಲ್ಯೂ ಅಂತ ಬರುತ್ತೆ ಬೋಧನಾ ವಿಧಾನದಲ್ಲಿ. ಎಲ್ ಅಂದರೆ ಲಿಸ್ನಿಂಗ್, ಲಿಸ್ನಿಂಗ್ ಅಂದರೆ ಆಲಿಸುವಿಕೆ. ಎಸ್ ಅಂದರೆ ಸ್ಪೀಕಿಂಗ್, ಸ್ಪೀಕಿಂಗ್ ಅಂದರೆ ಮಾತ ಮಾತುಗಾರಿಕೆ, ಮಾತನಾಡುವುದು. ಆರ್ ಅಂದರೆ ರೀಡಿಂಗ್, ಓದುಗಾರಿಕೆ, ಓದುವುದು. ಡಬ್ಲ್ಯೂ ಅಂತಂದರೆ ರೈಟಿಂಗ್, ರೈಟಿಂಗ್ ಅಂತಂದರೆ ಬರವಣಿಗೆ. ಸೊ ಈ ನಾಲ್ಕಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಒಂದಲ್ಲ ಒಂದು ಕೊಟ್ಟಿರ್ತಾರೆ. ಆ ಪ್ರಶ್ನೆಗೆ ಹೇಗೆ ಸರಿಯಾದ ಒಂದು ಉತ್ತರವನ್ನು ಕಂಡುಕೊಳ್ಬೇಕು ಅನ್ನೋದನ್ನು ನೋಡಿ. ಆಲಿಸುವ ಕೌಶಲ್ಯದಲ್ಲಿ ವ್ಯಕ್ತಿನಿಷ್ಠ ಅಂತ ಪ್ರಶ್ನೆ ಇದೆ. ವ್ಯಕ್ತಿನಿಷ್ಠ ದೋಷ. ಆಲಿಸುವ ಅಂದರೆ ಒಂದು ಕೇಳುವಂತಹ ಒಂದು ಕೌಶಲ್ಯದಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷ ಅಂತಂದರೆ ಇಲ್ಲಿ ವ್ಯಕ್ತಿ ಬಗ್ಗೆ ಒಂದು ಇದು ಇದೆ ನೋಡಿ. ಅತಿ ವೇಗದ ವಿಷಯ ಅಥವಾ ಎರಡನೇ ಆಪ್ಷನ್ ಅತಿ ವೇಗದ ಮಾತುಗಾರಿಕೆ. ಅತಿ ವೇಗದ ಮಾತುಗಾರಿಕೆ ಅಂದರೆ ಬಹಳ ಬೇಗ ಬೇಗ ಬೇಗನೆ ಮಾತಾಡುತ್ತಾರೆ, ಮಾ ಮಾತುಗಾರಿಕೆ ಮಾತನಾಡುವುದು, ಇದು ಸರಿಯಾದ ಉತ್ತರ ಆಗುವುದಿಲ್ಲ. ಹಿಂಜರಿಕೆ ತೋರುತ್ತಾ ಮಾತನಾಡುವುದು, ಇದು ಕೂಡ ಇದು ಮಾತು ಇವೆರಡು ವೇಗ ಅತಿ ವೇಗದ ಮಾತುಗಾರಿಕೆ ಕೂಡ ಮಾತುಗಾರಿಕೆಗೆ ಸಂಬಂಧಿಸಿದ ಒಂದು ಪ್ರಶ್ನೆ. ಹಿಂಜರಿಕೆ ತೋರುತ್ತಾ ಮಾತನಾಡುವುದು ಕೂಡ ಇದು ಕೂಡ ಮಾತುಗಾರಿಕೆ ಸಂಬಂಧಿಸಿದ ಒಂದು ಪ್ರಶ್ನೆ. ಬಿಟ್ಟು ಬಿಟ್ಟು ವಿಷಯ ಆಲಿಸು, ಇದಕ್ಕೆ ಈ ಬಿಟ್ಟು ಬಿಟ್ಟು ವಿಷಯ ಆಲಿಸುವುದರಿಂದ ವ್ಯಕ್ತಿನಿಷ್ಠ ದೋಷ ಇದು ಆಗುವುದಿಲ್ಲ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರವೆಂದರೆ ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಾಗ್ರಹ ಹೊಂದಿ ಕೇಳುವುದು. ಕೇಳುವುದು ಆಲಿಸುವುದು ಒಂದೇ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್. ಸೊ ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರವೆಂದರೆ ಆಪ್ಷನ್ ಒಂದು, ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಾಗ್ರಹ ಹೊಂದಿ ಕೇಳುವುದು. ಹದಿನೇಳನೇ ಪ್ರಶ್ನೆ, ಉತ್ತಮ ಮಾತುಗಾರಿಕೆ ಕೌಶಲ್ಯವು ಇದಕ್ಕೆ ಪೋಷಕ ಅಂತ ಪ್ರಶ್ನೆ ಇದೆ ನೋಡಿ. ಈ ಈ ಒಂದು ಇಲ್ಲಿ ಮಾತುಗಾರಿಕೆಗೆ ಸಂಬಂಧ ಅಲ್ಲಿ ಮೊದಲನೇ ಪ್ರಶ್ನೆ ಆಲಿಸುವಿಕೆಗೆ ಕೇಳಿದ್ರು. ಎರಡನೇ ಪ್ರಶ್ನೆ ಹದಿನೇಳನೇ ಪ್ರಶ್ನೆ ಮಾತುಗಾರಿಕೆಗೆ ಸಂಬಂಧಪಟ್ಟಂಗೆ ಪಟ್ಟಂತೆ ಕೇಳಿದ್ದಾರೆ. ಉತ್ತಮ ಮಾತುಗಾರಿಕೆ ಕೌಶಲವು ಇದಕ್ಕೆ ಪೋಷಕ. ಯಾವುದಕ್ಕೆ ಪೋಷಕ?
ವಿಮರ್ಶಾತ್ಮಕ ವಾಚನ, ವಾಚನ ಅಂದರೆ ಓದುವುದು, ಮೌನ ವಾಚನ ಅಂದರೆ ಕೂಡ ಓದುವುದು, ಸೂಕ್ಷ್ಮ ವಾಚನ ಅನ್ ಅಂದರೂ ಕೂಡ ಓದುವುದು, ಗಟ್ಟಿ ವಾಚನ, ವಾಚನ ಅಂದರೆ ಓದುವುದು. ಇಲ್ಲಿ ವಿಮರ್ಶಾತ್ಮಕ ಅಂತಂತಂದರೆ ಚಿಂತನಾತ್ಮಕವಾಗಿ ಓದುವುದು. ವಾಚನ ಒಳಗೆ ಗಟ್ಟಿ ವಾಚನ, ಮೌನ ವಾಚನ ಅಂತ ಈ ಎರಡು ವಾಚನಗಳು ಬರುತ್ತವೆ. ಈ ಗಟ್ಟಿ ವಾಚನ ಅಂತಂದರೆ ಜೋರಾಗಿ ಓದುವುದು. ಜೋರಾಗಿ ಓದಿದ್ದಾಗ ಎರಡನೇ ಮೂರನೇ ಆಪ್ಷನು ಮೌನ ವಾಚನ. ಮೌನ ವಾಚನ ಅಂತಂತಂದರೆ ಮನಸ್ಸಿನಲ್ಲಿ ಓದಿಕೊಳ್ಳುವುದು. ಮನಸ್ಸಿನಲ್ಲಿ ಓದಿಕೊಳ್ಳುವುದರಿಂದ ಉತ್ತಮ ಮಾತುಗಾರಿಕೆ, ಮಾತುಗಾರಿಕೆ ಅಂದರೆ ಚೆನ್ನಾಗಿ ಮಾತನಾಡುವುದಕ್ಕೆ ಯಾವುದು ಪುಷ್ಟಿ ಕೊಡುತ್ತದೆ ಅನ್ನೋದು ಈ ಪ್ರಶ್ನೆಯ ಅರ್ಥ. ನಾವು ಮೊದಲು ಪ್ರಶ್ನೆಯ ಪ್ರಶ್ನೆಯನ್ನು ತಿಳಿದುಕೊಳ್ಬೇಕು. ವಿಮರ್ಶಾತ್ಮಕ ಅಂದರೆ ಚಿಂತನೆಯನ್ನು ಚಿಂತನಾತ್ಮಕವಾಗಿ ಓದುವಂಥ ಒಂದು ಓದು ಅಂತ ಅರ್ಥ. ಸೂಕ್ಷ್ಮ ವಾಚನ ಅಂತಂತಂತಂದರೆ ಅದನ್ನು ತಿಳುವಳಿಕೆಯಿಂದ ಓದಿಕೊಳ್ಳುವುದು ಅಥವಾ ತಿಳಿ ಮನಸ್ಸಿನಿಂದ, ಸೂಕ್ಷ್ಮ ಅಂದರೆ ಅತಿ ಸೂಕ್ಷ್ಮವಾಗಿ ಓದಿಕೊಳ್ಳುವುದು. ಮೌನ ವಾಚನ ಅಂದರೆ ಮನಸ್ಸಿನಲ್ಲಿ ಓದ್ಕೊಳ್ಳೋದು. ಗಟ್ಟಿ ವಾಚನ ಅಂತಂತಂದರೆ ನಾವು ಜೋರಾಗಿ ಓದಿದಾಗ ಮಾತ್ರ ಚೆನ್ನಾಗಿ ಮಾತನಾಡ ಮಾತನಾಡಲು ಬರುತ್ತೆ. ಸೊ ಇದಕ್ಕೆ ಸರಿ, ಇದರಲ್ಲಿ ಕರೆಕ್ಟ್ ಆದ ಒಂದು ಆಪ್ಷನ್ ಅಂತಂತಂದರೆ ಗಟ್ಟಿ ವಾಚನ. ಜೋರಾಗಿ ಓದಿದ್ದಾಗ ಮಾತ್ರ ನಾವು ಚೆನ್ನಾಗಿ ಮಾತನಾಡಲು ಸಾಧ್ಯ. ಸೊ ಅದಕ್ಕೆ ಸರಿಯಾದ ಉತ್ತರ ಗಟ್ಟಿ ವಾಚನ. ಹದಿನೆಂಟನೇ ಪ್ರಶ್ನೆ, ಕೇಳಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವ ಉತ್ತಮ ಚಟುವಟಿಕೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಗದ್ಯ ವಾಚನ ಅಂತ ಕೊಟ್ ಕೊಟ್ಟಿದ್ದಾರೆ. ಗದ್ಯ ವಾಚ ಗದ್ಯ ವಾಚನ ಇದರ ಅರ್ಥ ತಿಳಿದುಕೊಳ್ಳಬೇಕು ನಾವು ಮೊದಲಿಗೆ. ಗದ್ಯ ಅಂತಂತಂದರೆ ಗದ್ಯವನ್ನು ಕೊಟ್ಟಿರ್ತಾರೆ. ಆ ಗದ್ಯವನ್ನು ವಾಚನ ಅಂದರೆ ಓದುವುದು, ಗದ್ಯ ವಾಚನ ಅಂದರೆ ಪಾಠವನ್ನು ಓದುವುದು ಅಂತ ಅರ್ಥ. ಪದ್ಯ ಗಾಯನ ಅಂತಂತಂದರೆ ಪದ್ಯವನ್ನು ಓದುವುದು ಅಥವಾ ಹಾಡುವುದು ಅಂತ ಅರ್ಥ. ನಾಟಕಾಭಿನಯ ಅಂತಂತಂದರೆ ಅಲ್ಲಿ ಕೂಡ ಅಭಿನಯ, ನಾಟಕವನ್ನು ಅಭಿನಯ ಮಾಡುವುದು ಅಂತ ಅರ್ಥ. ಇಲ್ಲಿ ಕೇಳಿ ಬರೆಯುವ ಅಂತ ಪ್ರಶ್ನೆ ಇದೆ. ಕೇಳಿ ಬರೆಯುವ ಅಂತಂತಂದರೆ ನಾವು ಕೇಳಿಕೊಂಡು ಬರೆಯುವಂಥ ಒಂದು ಸಾಮರ್ಥ್ಯ ಉತ್ತ ಸಾಮರ್ಥ್ಯವನ್ನು ಬೆಳೆಸುವ ಉತ್ತಮ ಚಟುವಟಿಕೆ. ಕೇಳಿ ಬರೆಯುವಂಥ ಒಂದು ಉತ್ತಮ ಚಟುವಟಿಕೆ ಯಾವುದು ಅಂತ ಪ್ರಶ್ನೆ. ಅದಕ್ಕೆ ಸರಿಯಾದ ಉತ್ತರ ಲೇಖನ ಅಂದರೆ ಬರೆಯುವುದು. ಉಕ್ತ ಲೇಖನ, ಇದಕ್ಕೆ ಸರಿಯಾದ ಉತ್ತರ ಉಕ್ತ ಲೇಖನ. ಉಕ್ತ ಲೇಖನ ಏಕ ಯಾಕೆ ಆಗುತ್ತೆ ಅಂದರೆ, ಉಕ್ತ ಲೇಖನ ಅಂತಂತಂದರೆ ಇಲ್ಲಿ ಬರವಣಿಗೆ ಸಂಬಂಧಿಸಿದ ಒಂದು ಬರವಣಿಗೆ ಸಂಬಂಧಿಸಿದ ಒಂದು ಪ್ರ ಉತ್ತರವಾಗಿದ್ದು ಪ್ರಶ್ನೆಯಾಗಿ ಉತ್ತರವಾಗಿದ್ದು, ಹಾಗೆಯೇ ಪದ್ಯ ಗಾಯನ ಅಂದರೆ ಇಲ್ಲಿ ಪದ್ಯ ಗಾಯನ ಅಂದರೆ ಈ ಎಲ್ಲ ಕಡೆ ಓದುವ ಒಂದು ಶೈಲಿಯನ್ನು ಹೊಂದ್ ಓದುವ ಒಂದು ಶೈಲಿಯನ್ನು ಹೇಳಿದ್ದಾರೆ ಇಲ್ಲಿ. ಗದ್ಯ ವಾಚನ ಅಂದರೆ ಓದು, ಇದು ಓದುವುದಕ್ಕೆ ಸಂಬಂಧಪಟ್ಟಂತಹ ಒಂದು ಆಪ್ಷನ್. ನಾಟಕ ಅಭಿನಯ ಕೂಡ ಅಭಿನಯ ವ್ಯಕ್ತಪಡಿಸುವುದು ಮಾತನಾಡುವುದಕ್ಕೆ ಸಂಬಂಧಪಡುತ್ತೆ. ಪದ್ಯ ಗಾಯನ ಅಂದರೆ ಇದು ಹಾಡುವುದಕ್ಕೆ ಸಂಬಂಧಪಡುತ್ತೆ, ಇದು ಮಾತುಗಾರಿಕೆ ಸಂಬಂಧಪಡುತ್ತೆ. ಸೊ ಇಲ್ಲಿ ಬರವಣಿಗೆಗೆ ಸಂಬಂಧಪಟ್ಟಂತಹ ಏಕೈಕ ಚಟುವಟಿಕೆ ಅಂದರೆ ಅದು ಉಕ್ತ ಲೇಖನ. ಲೇಖನ ಅಂದರೆ ಬರವಣಿಗೆ. ಸೊ ಚಿಹ್ನೆಗಳ ಮೂಲಕ ಬರವಣಿಗೆಯನ್ನು ಮಾಡುವುದೇ ಉಕ್ತ ಲೇಖನ. ಹತ್ತೊಂಬತ್ತನೇ ಪ್ರಶ್ನೆ, ಗತಕಾಲದ ವಿಷಯಗಳನ್ನು ಹೇಳುವಾಗ ಈ ಪದ್ಧತಿಯು ಹೆಚ್ಚಾಗಿ ಬಳಸಲಾಗುತ್ತದೆ. ಗತಕಾಲ ಅಂದರೆ ಹಿಂದಿನ ವಿಷಯಗಳನ್ನು ಹೇಳುವಾಗ ಈ ಪದ್ಧತಿಯನ್ನು ಬಳಸ್ತಾರೆ. ಇದು ಒಂದು ಉಪನ್ಯಾಸ ಪದ್ಧತಿಯಲ್ಲಿ ಬರುತ್ತದೆ. ಇಲ್ಲಿ ನಾಲ್ಕು ಆಪ್ಷನ್ಗಳು ಕೊಟ್ಟಿದ್ದಾರೆ: ಪ್ರಶ್ನೋತ್ತರ ಪದ್ಧತಿ, ನಾಟಕಾಭಿನಯ ಪದ್ಧತಿ, ಉಪನ್ಯಾಸ ಪದ್ಧತಿ, ಕಥನ ಪದ್ಧತಿ. ಪ್ರಶ್ನೋತ್ತರ ಪದ ಪದ್ಧತಿ ಅಂದರೆ ಇಲ್ಲಿ ಪ್ರಶ್ನೆ ಮತ್ತು ಉತ್ತರಗಳು, ಉತ್ತರಗಳ ಒಂದು ಸಂಗಮ ಸಂಗಮ ಹೆಚ್ಚಾಗಿ ಪ್ರಶ್ನೆ ಮತ್ತು ಉತ್ತರಗಳ ಒಂದು ವಿನಿಮಯ ನಡೆಯುತ್ತದೆ. ಉಪನ್ಯಾಸ ಅಂತಂತಂತಂದರೆ ಸುಮ್ಮನೆ ವಿಷಯಗಳನ್ನು ಹೇಳುವುದು. ನಾಟಕ ಅಭಿನಯ ಅಂತಂತಂತಂದರೆ ಒಂದು ಕಥೆಯ ಬಗ್ಗೆ ನಾಟಕವನ್ನು ಅಭಿನಯ ವ್ಯಕ್ತಪಡಿಸೋದು. ಬಟ್ ಇಲ್ಲಿ ಗತ ಅಂತಂದರೆ ಹಿಂದಿನ ಕಾಲದ ವಿಷಯಗಳನ್ನು ಹೇಳುವಾಗ ನಾವಿಲ್ಲಿ ಹಿಂದೆ, ಈ ಹಿಂದೆ ಕಾಲದಲ್ಲಿ ಒಬ್ಬ ರಾಜ ಇದ್ದ ಅಂತ ಅನ್ನೋ ಒಂದು ಈ ಒಂದು ನಾಲ್ಕು ಆಪ್ಷನ್ಗಳಲ್ಲಿ ಸೂಕ್ತವಾದ ಒಂದು ಉತ್ತರವೆಂದರೆ ಕಥನ ಪದ್ಧತಿ. ಹಿಂದಿನ ವಿಷಯಗಳನ್ನು ಹೀಗೊಂದು ಊರಿನಲ್ಲಿ ಒಬ್ಬ ರಾಜ ಇದ್ದ ಅಂತ ಹೇಳಿ ಆರಂಭಿಸ್ತೀವಿ. ಸೊ ಹಾಗಾಗಿ ಇದಕ್ಕೆ ಸೂಕ್ತವಾದ ಒಂದು ಉತ್ತರವೆಂದರೆ ಕಥನ ಪದ್ಧತಿ. ಇಪ್ಪತ್ತನೇ ಪ್ರಶ್ನೆ, ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ ಇದು. ಅಂದರೆ ಉದಾಹರಣೆಯಿಂದ ಸೂತ್ರದ ಕಡೆಗೆ ಸಾಗುವಂಥ ಒಂದು ಬೋಧನಾ ಪದ್ಧತಿ ಯಾವುದಂತಂತಂದರೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ: ನಿಗಮನ, ಪ್ರಶ್ನೋತ್ತರ, ಅನುಗಮನ, ಉಪನ್ಯಾಸ. ಇಲ್ಲಿ ಉದಾಹರಣೆಯಿಂದ ಸೂತ್ರ, ಸೂತ್ರದಿಂದ ಉದಾಹರಣೆ ಕಡೆಗೆ ಬರುವಂತಹ ಒಂದು ದ್ವಂದ್ವ ಇರೋದು ನಿಗಮನ ಮತ್ತು ಅನುಗಮನದ ಮೇಲೆ. ನಾವಿಲ್ಲಿ ಕ್ಲಿಯರಾಗಿ ತಿಳ್ಕೊಳ್ಳುವಂಥ ಅಂಶವೇನೆಂದರೆ ನಿಗಮನ ಪದ್ಧತಿಯಲ್ಲಿ ಸೂತ್ರದಿಂದ ಉದಾಹರಣೆ ಕಡೆಗೆ ಬರ್ತೇವೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಅನುಗಮನ ಪದ್ಧತಿ. ಅನುಗಮನ ಪದ್ಧತಿಯಲ್ಲಿ ಉದಾಹರಣೆಯಿಂದ ಸೂತ್ರದ ಕಡೆಗೆ ಚಲಿಸ್ತೀವಿ, ಸರಳತೆಯಿಂದ ಸರಳತೆಯಿಂದ ಕ್ಲಿಷ್ಟತೆ ಕಡೆಗೆ, ಈ ರೀತಿ. ಸೊ ಪ್ರಶ್ನೋತ್ತರ ಪದ್ಧತಿ ಇದಕ್ಕೆ ಸರಿಯಾದ ಉತ್ತರ ಅಲ್ಲ. ಉಪನ್ಯಾಸ ಪದ್ಧತಿ ಕೂಡ ಆಗಂಗಿಲ್ಲ. ಪಾಠ ಯೋಜನೆಯಿಂದ ಶಿಕ್ಷಕರಿಗೆ ಆಗುವ ಅನುಕೂಲವಿದು. ಪಾಠ ಯೋಜನೆ ಅಂತಂದರೆ ಲೆಸನ್ ಪ್ಲ್ಯಾನ್. ಟೀಚರ್ ಆದವರು ಲೆಸನ್ ಪ್ಲ್ಯಾನ್ಗಳನ್ನು ಅಂದರೆ ಪಾಠ ಯೋಜನೆಯನ್ನು ಬರೀತೀವಿ. ಯಾ ಪಾಠ ಯೋಜನೆಯನ್ನು ಏತಕ್ಕೆ ಬರೆಯುತ್ತೇವೆ ಅನ್ನೋದು ಒಂದು ಪ್ರಶ್ನೆ. ಇದರಿಂದ ಆಗುವ ಅನುಕೂಲವೇನು ಅನ್ ಅನ್ನೋದು. ಒಂದನೇದು, ಬೋಧನೆಯಲ್ಲಿ ಗೊಂದಲ ಮೂಡಿಸುತ್ತದೆ. ಬೋಧನೆಯನ್ನು ಗೊಂದಲ ಮೂಡಿಸೋ ಸಲುವಾಗಿ ನಾವು ಪಾಠ ಯೋಜನೆಯನ್ನು ಬರಿತೀವಾ? ಇಲ್ಲ. ಯಾಕಂದರೆ ಪಾಠ ಯೋಜನೆ ಬರೆಯುವ ಒಂದು ಉದ್ದೇಶವೇನಂತಂದರೆ ಆ ಗೊಂದಲವನ್ನು ಕ್ಲಿಯರ್ ಮಾಡಿಸೋ ಸಲುವಾಗಿ. ಎರಡನೇ ಪ್ರಶ್ನೆ, ಬೋಧನೆಯಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತದೆ. ಬೋಧನೆಯ ಪಾಠ ಯೋಜನೆಯನ್ನು ಬರೆಯೋದ್ರಿಂದ ಶಿಕ್ಷಕರಿಗೆ ಆಗುವ ಒಂದು ಅನುಕೂಲವೇನ ವೇನೆಂದರೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಅನ್ನೋ ಒಂದು ಉತ್ತರ. ಮೂರನೇ ಆಪ್ಷನ್, ಬೋಧನೆಯಲ್ಲಿ ನಿರಾಸೆ ಮೂಡಿಸುತ್ತದೆ. ಬೋಧನೆಯಲ್ಲಿ ನಿರಾಸೆ ಮೂಡಿಸುತ್ತಿದ್ದರೆ ಟೀ ಶಿಕ್ಷಕರು ಪಾಠ ಯೋಜನೆಯನ್ನು ಬರೀತಿರಲಿಲ್ಲ. ಸೊ ಸೊ ಇದು ಇದಕ್ಕೆ ಸರಿಯಾದ ಉತ್ತರ ಅಲ್ಲ. ಮಕ್ಕಳಿಗೆ ಕಲಿಕಾ ಪ್ರಗತಿ ಮೂಡುತ್ತದೆ. ಇದು ಇಲ್ಲಿ ಪ್ರಶ್ನೆ ಸಂಬಂಧಿಸ ಪಟ್ಟಿದ್ದು ಶಿಕ್ಷಕರಿಗೆ. ಸೊ ಇದರಿಂದ ಮಕ್ಕಳಿಗೆ ಪ್ರಗ ಕಲಿಕಾ ಪ್ರಗತಿ ಮಾಡುತ್ತದೆ, ಆದರೆ ಅದಕ್ಕೆ ಸೂಕ್ತವಾದ ಉತ್ತರ ಆಗೋದು ಶಿಕ್ಷಕರಿಗೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಮಕ್ ಬೋಧನೆಯಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುತ್ತದೆ. ಲೆಸನ್ ಪ್ಲ್ಯಾನನ್ನು ಐದು ಮೂರು ದಿನದ ಸಲುವಾಗಿ ನಾವು ಬರ್ಕೊಂಡು ಬರೆದುಕೊಂಡಿರ್ತೇವೆ. ಈ ಮೂರು ದಿನಗಳಲ್ಲಿ ಈ ದಿನ ಇಲ್ಲಿಗೆ ಅಂತ ಇದಿರುತ್ತೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಬೋಧನೆಯಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಭಾಷಾ ಪ್ರಯೋಗಾಲಯದಿಂದ ವಿದ್ಯಾರ್ಥಿಯು ಈ ಪ್ರಯೋಜನ ಪಡೆಯುವನು. ಭಾಷಾ ಪ್ರಯೋಗಾಲಯದಿಂದ ವಿದ್ಯಾರ್ಥಿಗೆ ಯಾವ ಪ್ರಯೋಜನ ಆಗುತ್ತೆ ಅನ್ನೋ ಪ್ರಶ್ನೆ. ತನ್ನಲ್ಲಿರುವ ಭಾಷಾ ಕಲಿಕಾ ತೊಂದರೆಯನ್ನು ನಿವಾರಿಸಿಕೊಳ್ಳಲು ಪ್ರಯತ್ನಿಸುವನು. ವಿದ್ಯಾರ್ಥಿಯೊಬ್ಬನೇ ಸದಾ ಕಲಿಯುವನು. ಶಿಕ್ಷಕರೇ ಅವಶ್ಯಕತೆಯೇ ಇರದೇ ಕಲಿಯುವನು. ವಿದ್ಯಾರ್ಥಿಯು ಚಟುವಟಿಕೆ ಮಾಡದೇ ಕಲಿಯುವನು. ಸೊ ಈ ನಾಲ್ಕರಲ್ಲಿ ಭಾಷಾ ಪ್ರಯೋಗಾಲಯದಿಂದ ಇಲ್ಲಿ ಭಾಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಇರೋದು ಇದು ಒಂದೇ. ತನ್ನಲ್ಲಿರುವ ಭಾಷಾ ಕಲಿಕೆ ತೊಂದರೆಯನ್ನು ನಿವಾರಿಸಿಕೊಳ್ಳಲು ಪ್ರಯತ್ನಿಸುವನು. ತನ್ನಲ್ಲಿರ್ತಕ್ಕಂಥ ಭಾಷಾ ಕಲಿಕೆಯನ್ನು ಅಲ್ಲಿರ್ತಕ್ಕಂಥ ಗೊಂದಲಗಳನ್ನು ನಿವಾರಿಸಿಕೊಳ್ಳಲು ವಿದ್ಯಾರ್ಥಿ ಏನು ಮಾಡ್ತಾನೆ ಅಂದರೆ ಭಾಷಾ ಪ್ರಯೋಗಾಲಯಕ್ಕೆ ಹೋಗಿ ಅದರ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಾನೆ. ಸೊ ಅದಕ್ಕೆ ಸರಿಯಾದ ಉತ್ತರ ಭಾಷಾ ಕಲಿಕಾ ತೊಂದರೆಯನ್ನು ನಿವಾರಿಸಿಕೊಳ್ಳಲು ಪ್ರಯತ್ನಿಸುವನು. ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಇದು. ಇದಕ್ಕೆ ಸರಿಯಾದ ಉತ್ ಉತ್ತರ ಉದ್ದೇ ಒಂದನೇ ಆಪ್ಷನ್ ಉದ್ದೇಶಗಳ ನಿರೂಪಣೆ, ಕ್ರಿಯಾ ಆಧಾರದ ಕಲ್ಪನೆ ರಚನೆ, ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದು, ಸಮಸ್ಯೆಯ ಸಂಭವನೀಯ ಕಾರಣಗಳ ವಿಶ್ಲೇಷಣೆ. ಕ್ರಿಯಾ ಸಂಶೋಧನೆಯ ಮೊದಲ ಹಂತವೇನಂತಂತಂದರೆ ನಾವು ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸಿದ ನಂತರ ವಿಶ್ಲೇಷಣೆ, ನಿರೂಪಣೆ, ರಚನೆಯನ್ನು ಮಾಡ್ಬೋದು. ಅದಕ್ಕೆ ಸರಿಯಾದ ಉತ್ತರ ಗುರುತಿಸುವುದು, ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕೈ ಬರಹದಲ್ಲಿ ಕಂಡುಬರುವ ದೋಷ. ಆಪ್ಷನ್ ಒಂದನೇದು ಸಂಭಾಷಣೆಯಲ್ಲಿ ದೋಷ ಅಂತ ಕೊಟ್ಟಿದ್ದಾರೆ, ಎರಡನೇದು ಉಚ್ಚಾರದ ದೋಷ, ಮೂರನೇದು ಕಾಗುಣಿತ ದೋಷ, ನಾಲ್ಕನೇದು ಉಗ್ಗುವಿಕೆ. ನಾವು ಮೊದಲಿಗೆ ಪ್ರಶ್ನೆಯನ್ನು ಅರ್ಥ ಮಾಡಿಕೊಳ್ಬೇಕು. ಕೈ ಬರಹದಲ್ಲಿ ಕಂಡುಬರುವ ದೋಷ ಅಂತ. ಕೈ ಬರಹದಲ್ಲಿ ಅಂತಂದರೆ ಬರವಣಿಗೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ದೋಷ. ಸಂಭಾಷಣೆಯ ದೋಷ ಸಂಬಂಧಪಟ್ಟಿದ್ದು ಓದುಗಾರಿಕೆಯಲ್ಲಿ ಮಾತುಗಾರಿಕೆಯಲ್ಲಿ ಬರುತ್ತೆ ಸಂಭಾಷಣೆ ಮಾಡುವುದು. ಉಚ್ಚಾರದ ದೋಷ ಕೂಡ ಓದುಗಾರಿಕೆಯಲ್ಲಿ ಬರುತ್ತೆ. ಉಗ್ಗುವಿಕೆ ಕೂಡ ಮಾತನಾಡುವ ಒಂದು ಸಮಯದಲ್ಲಿ ಅಥವಾ ಓದುವ ಒಂದು ಸಮಯದಲ್ಲಿ ಈ ಒಂದು ದೋಷ ಕಂಡುಬರುತ್ತದೆ. ಸೊ ಕಾಗುಣಿತ ದೋಷ ಮಾತ್ರ ಬರೆಯುವಂಥ ಒಂದು ಸಂದರ್ಭದಲ್ಲಿ ಬರುತ್ತೆ. ಶಬ್ದಗಳನ್ನು ಬರೆಯುವಾಗ ಒತ್ತಕ್ಷರ ದೀರ್ಘಾಕ್ಷರಗಳನ್ನು ತಪ್ಪು ತಪ್ಪು ಬರೆಯುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಕಾಗುಣಿತ ದೋಷ. ಕಾಗುಣಿತಗಳನ್ನು ತಪ್ಪು ತಪ್ಪು ಬರೀತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕಾಗುಣಿತ ದೋಷ. ಇಪ್ಪತ್ತೈದನೇ ಪ್ರಶ್ನೆ, ಪಠ್ಯಪುಸ್ತಕ ರಚನಾ ತತ್ವ ಇದು. ಪಠ್ಯಪುಸ್ತಕಗಳನ್ನು ಯಾವುದರ ಆಧಾರದ ಮೇಲೆ ರಚನೆಯನ್ನು ಮಾಡ್ತಾರೆ ಅನ್ನೋದು. ಶಿಶು ಕೇಂದ್ರಿತನ ಅಥವಾ ಶಿಕ್ಷಕ ಕೇಂದ್ರಿತವಾಗಿ ರಚನೆ ಮಾಡ್ತಾರಾ, ಪೋಷಕ ಕೇಂದ್ರಿತವಾಗಿ ಮಾಡ್ತಾರಾ ಅಥವಾ ಸಂಸ್ಥೆ ಕೇಂದ್ರಿತವಾಗಿ ಮಾಡ್ತಾರಾ ಅನ್ನೋದು. ಈ ನಾಲ್ಕು ನಾಲ್ಕು ಆಪ್ಷನ್ಗಳಲ್ಲಿ ಶಿಕ್ಷಕ ಕೇಂದ್ರಿತ ಅಂತೂ ಮಾಡಂಗಿಲ್ಲ, ಮಾಡಲ್ಲ. ಸಂಸ್ಥೆ ಕೇಂದ್ರಿತ ಕೂಡ ಆಗೋಗಿ ಆಗೋದಿಲ್ಲ. ಪೋಷಕ ಕೇಂದ್ರಿತ ಕೂಡ ಇದು ಕೂಡ ಸರಿಯಾದ ಉತ್ತರವಲ್ಲ. ಶಿಶು ಕೇಂದ್ರಿತ, ಮಕ್ಕಳನ್ನು ಆಧಾರವಾಗಿಟ್ಟುಕೊಂಡು ಪಠ್ಯಪುಸ್ತಕಗಳನ್ನು ರಚನೆ ಮಾಡ ಮಾಡಲಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಶಿಶು ಕೇಂದ್ರಿತ. ಇಲ್ಲಿ ನೆಕ್ಸ್ಟ್ ಪ್ರಶ್ನೆ, ನಿತ್ಯ ನಪುಸಕ ನಪುಂಸಕ.